ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಯಶಸ್ಸು ಪ್ರತಿಯೊಬ್ಬರ ಜೀವನದ ಮುಖ್ಯ ಗುರಿ. ಯಶಸ್ಸು ಎಂದರೆ ಕೇವಲ ಧನ ಸಂಪತ್ತಿನ ಅಥವಾ ಬೃಹತ್ ಅಧಿಕಾರವಲ್ಲ. ಅದು ವ್ಯಕ್ತಿಯ ಆತ್ಮಸಂತೃಪ್ತಿಗೆ ಮತ್ತು ಮಾನವತೆಗೆ ಸಂಬಂಧಿಸಿದ ಮೌಲ್ಯವಾಗಿದೆ. ಸ್ವಾಮಿ ವಿವೇಕಾನಂದರು ಯಶಸ್ಸಿನ ಅರ್ಥವನ್ನು ಅತಿ ಗಂಭೀರತೆಯಿಂದ ತಿಳಿಸಿದ್ದಾರೆ. ಅವರು ಬದುಕಿನಲ್ಲಿ ನಂಬಿಕೆ, ಪರಿಶ್ರಮ ಮತ್ತು ದೃಢ ಸಂಕಲ್ಪದ ಮಹತ್ವವನ್ನು ಒತ್ತಿ ಹೇಳಿದ್ದಾರೆ. ನಂಬಿಕೆ ಎಂಬ ಶಕ್ತಿ ಅಸಾಧ್ಯವನ್ನು ಸಾಧ್ಯವನ್ನಾಗಿ ಮಾಡುತ್ತದೆ. ಮಾನವನಿಗೆ ಆತ್ಮನಂಬಿಕೆ ಅತ್ಯವಶ್ಯಕ. ತಾನು ಬಯಸಿದ ಗುರಿಯನ್ನು ಸಾಧಿಸಲು ಮೊದಲೇ ಹಾದಿಯನ್ನು ನಿಖರವಾಗಿ ನಿರ್ಧರಿಸಿ ಆ ದಾರಿಯಲ್ಲಿ ದೃಢನಿಷ್ಠೆಯಿಂದ ನಡೆಯುವ ಸಂಕಲ್ಪವನ್ನು ಹೊಂದಬೇಕು. ಗುರಿ ಸಾಧನೆಯಾಗದಿದ್ದರೆ ಮನಸ್ಸು ಹಿಂಜರಿಯದೆ ಮತ್ತಷ್ಟು ಪರಿಶ್ರಮಪಟ್ಟು ಮುಂದುವರಿಯಬೇಕು. ಯಶಸ್ಸು ಒಂದು ದಿನದಲ್ಲಿ ಸಿಗುವಂತಹದ್ದಲ್ಲ, ಅದನ್ನು ದಿನದಿನಕ್ಕೂ ಪರಿಶ್ರಮದಿಂದ ಸಾಧಿಸಬೇಕು. ಉತ್ತಮ ಪ್ರಯತ್ನವೇ ಯಶಸ್ಸಿಗೆ ದಾರಿ ಎಂಬ ಆಶಯದೊಂದಿಗೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಬುದ್ಧಿವಂತಿಕೆ, ಶ್ರದ್ಧೆ ಮತ್ತು ಶಕ್ತಿಗಳನ್ನು ಸರಿಯಾಗಿ ಬಳಸಿಕೊಂಡು ಕಾರ್ಯನಿರ್ವಹಿಸಬೇಕು. ಯಶಸ್ಸಿಗೆ ಮತ್ತೊಂದು ಮಹತ್ವದ ಅಂಶವೇ ಧೈರ್ಯ. ಧೈರ್ಯವೆಂಬುದು ವ್ಯಕ್ತಿಯ ತನ್ನ ಅಸಾಧ್ಯ ಕನಸುಗಳನ್ನು ಸಾಧಿಸಲು ಪ್ರೇರೇಪಿಸುತ್ತದೆ. ಜೀವನದಲ್ಲಿ ಯಾವುದೇ ಸವಾಲುಗಳನ್ನು ಸ್ವೀಕರಿಸುವ ಧೈರ್ಯವನ್ನು ಬೆಳೆಸಿಕೊಳ್ಳಬೇಕು. ವಸ್ತುಗಳ ವಿಷಯದಲ್ಲಿ ನಮಗೆ ಮುಂದಾಲೋಚನೆ ಇರಬೇಕು ಮತ್ತು ಪ್ರತಿಯೊಂದು ಚಟುವಟಿಕೆಯನ್ನು ಸಮರ್ಪಕವಾಗಿ ಪೂರ್ಣಗೊಳಿಸಬೇಕು. ವ್ಯಕ್ತಿಯ ನೈತಿಕತೆಯು ಯಶಸ್ಸಿಗೆ ಕಾರಣವಾಗುತ್ತದೆ. ಸಾಧನೆಗೆ ಹೋಗುವ ಮಾರ್ಗದಲ್ಲಿ ಬಲಹೀನ ವ್ಯಕ್ತಿಗಳನ್ನು ಅಪಮಾನಿಸುವ ಚಟುವಟಿಕೆಗಳನ್ನು ನಿಲ್ಲಿಸಿ, ತಾನು ಸಾಧಿಸಿದ ಯಶಸ್ಸು ಸಮಾಜಕ್ಕೆ ಸಹಕಾರಿಯಾಗಬಲ್ಲದೇ ಎಂದು ಚಿಂತಿಸಬೇಕು. ವಿಫಲತೆಗಳನ್ನು ಸಹ ಸಕಾರಾತ್ಮಕವಾಗಿ ಸ್ವೀಕರಿಸುವುದು ಒಂದು ಕಲೆಯಾಗಿದೆ. ವಿಫಲತೆಗಳಲ್ಲಿ ಅಧ್ಯಯನ ಮಾಡಿ ಮುಂದಿನ ಬಾರಿ ಹೆಚ್ಚು ಶ್ರದ್ಧೆಯಿಂದ ಕಾರ್ಯನಿರ್ವಹಿಸಲು ಕಲಿಯಬೇಕು. ವಿಫಲತೆ ಯಶಸ್ಸಿಗೆ ದಾರಿ ತೋರಿಸುವ ಗುರು. ಸ್ವಾಮಿ ವಿವೇಕಾನಂದರ ಪ್ರಕಾರ ಯಶಸ್ಸು ಎಂಬುದು ಕೇವಲ ವ್ಯಕ್ತಿಯ ಜೀವನಕ್ಕಷ್ಟೇ ಸೀಮಿತವಾಗಬಾರದು. ಯಶಸ್ಸು ಸಮಾಜದ ಮತ್ತು ಮನುಕುಲದ ಪ್ರಗತಿಯಲ್ಲಿ ಸಹಕಾರಿಯಾಗಬೇಕು ಎಂದಿದ್ದಾರೆ. ವಿವೇಕಾನಂದರ ಬೋಧನೆಗಳು ನಮ್ಮ ಬದುಕಿಗೆ ದಾರಿದೀಪವಾಗಿದ್ದು, ಯಾವುದೇ ಗುರಿಯ ಸಾಧನೆಗೆ ಪ್ರೇರಕ ಶಕ್ತಿಯಾಗಿದೆ. ಯಶಸ್ಸು ಸಾಧಿಸಲು ಆಂತರಿಕ ಶಕ್ತಿ, ಧೈರ್ಯ ಮತ್ತು ಪರಿಶ್ರಮವೇ ಮೂಲಾಧಾರಗಳು. ಎಲ್ಲರಿಗೂ ವಂದನೆಗಳು.
ಮತ್ತು ಪರಿಶ್ರಮವೇ ಮೂಲಾಧಾರಗಳು. ಎಲ್ಲರಿಗೂ ವಂದನೆಗಳು.